ಸ್ನೇಹಿತರೆ, ಕಾರ್ತಿಕ ಮಾಸದ ಬಗ್ಗೆ ಮಾಹಿತಿ ಮತ್ತು ಮಹತ್ವ ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಇದ್ವಿ. ಮೊದಲನೇ ವಿಡಿಯೋವನ್ನು ನೀವಿನ್ನೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋವನ್ನು ನೋಡಿ, ಆ ನಂತರದಲ್ಲಿ ಈ ವಿಡಿಯೋವನ್ನು ನೋಡಿ.
ಹಾಗೆಯೇ ಈ ಕಾರ್ತೀಕ ಮಾಸ ಮಹಾವಿಷ್ಣುವಿಗೂ ಅತ್ಯಂತ ಪ್ರಿಯವಾದದ್ದು. ಏಕೆಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಕ್ಷೀರಸಾಗರದಲ್ಲಿ ಯೋಗನಿದ್ರೆಗೆ ಜಾರಿದಂತಹ ಮಹಾವಿಷ್ಣು ಕಾರ್ತೀಕ ಮಾಸದಲ್ಲಿ ಬರುವಂತಹ ಪ್ರಬೋಧಿನಿ ಏಕಾದಶಿಯಂದು ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಹಾಗಾಗಿ ಇದೇ ಕಾರಣದಿಂದ ಮಹಾವಿಷ್ಣುವಿಗೆ ಈ ಕಾರ್ತೀಕ ಮಾಸ ಬೆಳಿಗ್ಗೆಯ ಸಮಯ ಇದ್ದ ಹಾಗೆ, ಅಂದರೆ ಮಹಾವಿಷ್ಣುವು ಪ್ರಸನ್ನಾವಸ್ಥೆಯಲ್ಲಿ ಇರ್ತಾನೆ. ಇದಲ್ಲದೆ ಮಹಾವಿಷ್ಣುವು ಮತ್ಸ್ಯ ಅವತಾರವನ್ನು ತಾಳಿದ ದಿನವೂ ಇದೇ ಕಾರ್ತೀಕ ಮಾಸದ ಹುಣ್ಣಿಮೆಯ ದಿವಸ. ಮತ್ಸ್ಯ ಅವತಾರವನ್ನ ಮಹಾವಿಷ್ಣು ಯಾವ ಕಾರಣಕ್ಕೆ ತಾಳಿದ್ದಾನೆ ಎಂಬುದನ್ನ ನಾನು ಈ ಮೊದಲೇ ತಿಳಿಸಿದ್ದೇನೆ. ನೀವು ಇನ್ನೂ ಆ ಮಾಹಿತಿ ಅನ್ನುವಂಥದ್ದ ಆ ಮಾಹಿತಿ ಅನ್ನುವಂಥದ್ದನ್ನ ತಿಳಿಯ ತಿಳಿಯದೇ ಇದ್ದರೆ ಪ್ಲೇ ಲಿಸ್ಟ್ನಲ್ಲಿದೆ, ದಯವಿಟ್ಟು ಒಂದ್ಸರಿ ನೋಡಿ. ಈ ಕಾರಣದಿಂದ ಈ ಮಾಸದಲ್ಲಿ ಮಹಾವಿಷ್ಣುವನ್ನು ಶ್ರದ್ಧೆ ಮತ್ತು ಭಕ್ತಿಪೂರ್ವಕವಾಗಿ ಆರಾಧಿಸುತ್ತಾರೆ. ಕಾರ್ತೀಕ ಮಾಸಕ್ಕೆ ದಾಮೋದರ ರೂಪಿ ಮಹಾವಿಷ್ಣು ನಿಯಾಮಕ ದೇವರು. ಹಾಗಾಗಿ ಈ ಮಾಸಕ್ಕೆ ದಾಮೋದರ ಮಾಸ ಎಂದು ಕರೆಯುತ್ತಾರೆ. ಇನ್ನು ಭಗವಂತನಾದ ಕಾರ್ತಿಕೇಯನ ಜನನವು ಇದೇ ಮಾಸದಲ್ಲಿ ಆದ್ದರಿಂದಲೇ ಈ ಕಾರ್ತೀಕ ಮಾಸ ಅತ್ಯಂತ ಶ್ರೇಷ್ಠ ಎಂದು ಎನಿಸಿಕೊಳ್ಳುತ್ತದೆ. ಮತ್ತು ಈ ಮಾಸದಲ್ಲಿ ಪುಣ್ಯವನ್ನು ಸಂಪಾದಿಸಲು ನಮ್ಮ ಋಷಿಮುನಿಗಳು ಕೆಲವು ಆಚರಣೆಗಳನ್ನ ಉಲ್ಲೇಖಿಸಿದ್ದಾರೆ. ಅವುಗಳ ಬಗ್ಗೆ ನಾವು ತಿಳಿಯುತ್ತಾ ಹೋಗೋಣ. ಕಾರ್ತೀಕ ಮಾಸದಲ್ಲಿ ನಾವು ಆಚರಣೆ ಎನ್ನುವಂಥದ್ದನ್ನ ಮಾಡುವಂಥದ್ರಲ್ಲಿ ಹತ್ತು ಆಚರಣೆಗಳೆನ್ನುವಂಥದ್ದು ಬರ್ತವೆ. ಆ ಹತ್ತು ಆಚರಣೆಗಳಲ್ಲಿ ಮೊದಲನೇದಾಗಿ ದೀಪಾರಾಧನೆ. ಕಾರ್ತೀಕ ಮಾಸದ ಮುನ್ನುಡಿಯಾಗಿ ದೀಪಾವಳಿ ಹಬ್ಬವನ್ನ ಆಚರಿಸುವುದರ ಮೂಲಕ ದೀಪಗಳನ್ನ ನಾವು ಬೆಳಗುತ್ತೇವೆ. ಇಲ್ಲಿಂದ ಮುಂದೆ ಅಂದರೆ ಕಾರ್ತೀಕ ಮಾಸದ ಪಾಡ್ಯದ ದಿನದಿಂದ ದೀಪವನ್ನ ಹಚ್ಚಬೇಕು. ಮುಖ್ಯವಾಗಿ ಮಣ್ಣಿನ ಹಣತೆಗಳಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ಮನೆಯ ಹೊರಗಡೆ ಅಥವಾ ಶಿವಾಲಯದಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನಗಳಲ್ಲಿ ಅಥವಾ ಅರಳಿ ಮರದ ಹತ್ತಿರ ಅಥವಾ ಪುಣ್ಯ ನದಿಗಳ ತಟಗಳಲ್ಲಿ ದೀಪಗಳನ್ನು ಹಚ್ಚಬೇಕು. ಕಾರ್ತೀಕ ಮಾಸದಲ್ಲಿ ದೀಪವನ್ನು ಹಚ್ಚಿದಾಗ ಪರಮೇಶ್ವರನು ಮತ್ತು ಮಹಾವಿಷ್ಣುವಿನ ಅನುಗ್ರಹ ಎನ್ನುವಂಥದ್ದು ನಮಗೆ ಆಗುವುದರೊಂದಿಗೆ ನಮ್ಮ ಪೂರ್ವಿಕರು ಅಂದರೆ ಪಿತೃದೇವತೆಗಳು ಕೂಡ ಸಂತೋಷಗೊಂಡು ನಮ್ಮನ್ನ ಹರಸ್ತಾರೆ. ಇನ್ನೂ ವಿಶೇಷ ಅಂತ ಹೇಳಿದರೆ, ಕಾರ್ತೀಕ ಮಾಸದಲ್ಲಿ ನಾವು ಬೆಳಗುವಂತಹ ದೀಪ ನಮ್ಮ ದಾರಿದ್ರ್ಯವನ್ನೆಲ್ಲ ದೂರ ಮಾಡಿ ನಮಗೆ ಸಮೃದ್ಧಿ ಅನ್ನುವಂಥದ್ದನ್ನ ತಂದುಕೊಡ್ತದೆ. ಹಾಗೆ ಸ್ನೇಹಿತರೆ, ಹತ್ತು ಆಚರಣೆಗಳಲ್ಲಿ ನಾವೀಗಾಗಲೇ ಒಂದು ಆಚರಣೆಯ ಬಗ್ಗೆ ಮತ್ತು ಕಾರ್ತಿಕ ಮಾಸದ ಮಹತ್ವ ಎನ್ನುವಂಥದ್ದು ಮಾತ್ರ ತಿಳ್ಕೊಂಡಿದ್ದೇವೆ. ಇನ್ನು ಉಳಿದ ಆಚರಣೆಗಳ ಬಗ್ಗೆ ಇದಕ್ಕೂ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾವು ಕೊಡುವಂಥ ಮಾಹಿತಿ ಅನ್ನುವಂಥದ್ದನ್ನೆಲ್ಲವುದನ್ನು ಕೂಡ ಪಡ್ಕೊಳ್ತಾ ಬನ್ನಿ. ಧನ್ಯವಾದ, ಮತ್ತೆ ಸಿಗ್ತೇನೆ.